7ನೇ ತರಗತಿ ಸಮಾಜ ವಿಜ್ಞಾನ ಅಧ್ಯಾಯ 23 ರಕ್ಷಣಾ ಪಡೆಗಳು ಪ್ರಶ್ನೋತ್ತರ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. 1. ರಕ್ಷಣಾ ಪಡೆಗಳ ಸರ್ವೋಚ್ಚ ಅಧಿಕಾರ ಡ್ಯಾಶ್ ರವರಿಗೆ ನೀಡಲಾಗಿದೆ. ಉತ್ತರ ರಾಷ್ಟ್ರಪತಿಯವರಿಗೆ. 2. ಭೂಸೇನೆಯ ಮುಖ್ಯಸ್ಥರನ್ನು ಡ್ಯಾಶ್ ಎಂದು ಕರೆಯುವರು. ಉತ್ತರ ದಂಡನಾಯಕ. 3. ಭೂಸೇನೆಯ ಆಡಳಿತ ಕಚೇರಿ ಡ್ಯಾಶ್ದಲ್ಲಿದೆ. ಉತ್ತರ ನವದೆಹಲಿ. 3. ಎನ್ಸಿಸಿಯ ಧ್ಯೇಯ ವಾಕ್ಯ ಡ್ಯಾಶ್. ಉತ್ತರ ಶಿಸ್ತು ಮತ್ತು ಒಗ್ಗಟ್ಟು. ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಪ್ರಶ್ನೆ 1, ರಕ್ಷಣಾ ಪಡೆಯ ವಿಭಾಗಗಳ್ಯಾವುವು? ಉತ್ತರ ರಕ್ಷಣಾ ಪಡೆಯ 3 ವಿಭಾಗಗಳು. 1 ಭೂಸೇನೆ, 2 ನೌಕಾದಳ, 3 ವಾಯುಪಡೆ. ಪ್ರಶ್ನೆ 2, ಭೂಸೇನೆಯ ಪ್ರಮುಖ ಕಾರ್ಯಗಳ್ಯಾವುವು? ಉತ್ತರ ಭೂಸೇನೆಯ ಪ್ರಮುಖ ಕಾರ್ಯಗಳು ದೇಶದ ಗಡಿಗಳ ರಕ್ಷಣೆ, ನೈಸರ್ಗಿಕ ವಿಕೋಪಗಳಾದ ಭೂಕಂಪ, ಪ್ರವಾಹ, ಬರಗಾಲ, ಭೂಕುಸಿತ, ಬಿರುಗಾಳಿ ಮುಂತಾದ ಸಂದರ್ಭಗಳಲ್ಲಿ ಮಾನವೀಯ ಕಾರ್ಯಗಳನ್ನು ಭೂಸೇನೆ ನಿರ್ವಹಿಸುತ್ತದೆ. ಪ್ರಶ್ನೆ 3, ಗಡಿ ರಸ್ತೆಗಳ ಸಂಘಟನೆಯ ಕಾರ್ಯಗಳ್ಯಾವುವು? ಉತ್ತರ ಮುಚ್ಚಿರುವ ರಸ್ತೆಗಳನ್ನು ತೆರವು ಮಾಡಿ ಸೈನಿಕ ಕಾರ್ಯಾಚರಣೆಗಳಿಗೆ ತಕ್ಷಣದ ಸಹಾಯವನ್ನು ಮಾಡುತ್ತದೆ. ರಸ್ತೆ ನಿರ್ಮಾಣ, ಸೇತುವೆ ನಿರ್ಮಾಣ, ಒಳಚರಂಡಿ ನಿರ್ಮಾಣದಂತಹ ಕಾರ್ಯಗಳನ್ನು ಗಡಿ ರಸ್ತೆಗಳ ಸಂಘಟನೆ ಮಾಡುತ್ತದೆ. ಪ್ರಶ್ನೆ 4, ರೆಡ್ ಕ್ರಾಸ್ ಸಂಸ್ಥೆಯ ಧ್ಯೇಯ ಯಾವುದು? ಉತ್ತರ ರೆಡ್ ಕ್ರಾಸ್ ಸಂಸ್ಥೆಯ ಮುಖ್ಯ ಧ್ಯೇಯವೆಂದರೆ ಮಾನವೀಯತೆ ಮತ್ತು ಸ್ವಯಂ ಸೇವೆ. ಪ್ರಶ್ನೆ 5, ರಕ್ಷಣಾ ಪಡೆಯಲ್ಲಿ ಸೇವೆ ಸಲ್ಲಿಸುವುದು ನಿನಗೆ ಇಚ್ಛೆ ಇದೆಯೇ? ಕಾರಣ ಕೊಡು. ಉತ್ತರ ರಕ್ಷಣಾ ಪಡೆಯಲ್ಲಿ ಸೇವೆ ಸಲ್ಲಿಸುವುದು ನನಗೆ ಇಚ್ಛೆ ಇದೆ. ಕಾರಣ, ದೇಶವನ್ನು ರಕ್ಷಿಸುವುದು ಪ್ರತಿಯೊಬ್ಬರ ಕರ್ತವ್ಯ. ನಮ್ಮ ದೇಶವನ್ನು ನಾವೇ ರಕ್ಷಣೆ ಮಾಡಿಕೊಳ್ಳಬೇಕು. ರಕ್ಷಣಾ ಪಡೆಯಲ್ಲಿ ಸೇವೆ ಸಲ್ಲಿಸುವುದು ದೇಶಕ್ಕಾಗಿ ಸಲ್ಲಿಸುವ ಅತ್ಯುನ್ನತ ಕಾರ್ಯವಾಗಿದೆ.